ಹೆಂಗೋ ಅವ್ರ ದೇವಸ್ಥಾನಕ್ಕೆ ಹೋಗಿದ್ಕೆ ರಜಾ ಸಿಕ್ತು ನಮಗೂ. ಉಂಕನವ. ಅತ್ತೆ, ಅಕ್ಕ, ಇವತ್ತು ಕೆಲ್ಸಕ್ಕೆ ಹೋಯ್ಕಿಲ್ವಾ? ಅಯ್ಯೋ ಇಲ್ಲ ಕಲೆ, ಹೋಯ್ಕಿಲ್ಲ ಇವತ್ತು. ಯಾರು ಹೋಯ್ತಿಲ್ಲ, ಎಲ್ಲ ಹೆಂಗ್ಸ್ರುವೆ ದೇವಸ್ಥಾನಕ್ಕೆ ಹೋಗೋರಲ್ಲ ತಿರುಪತಿಗೆ. ನೆನ್ನೆ ಹೋದ್ರು ಸುಮಾರು ಜನ. ಅದಕ್ಕೆ ಕೆಲ್ಸದ ಜನ ಇಲ್ಲ, ನಾವಿಬ್ಬರೇ ಹೋಗವ, ಅದಕ್ಕೆ ಹೋಗಿಲ್ಲ. ಅಂತಾನೆ ನೀವು ಹೋಗುರತ್ತೆ ದೇವಸ್ಥಾನಕ್ಕೆ? ಹೋಗ್ನೇ ಇಲ್ಲ, ಸಿಕ್ಕಿಲ್ಲ ಬಿಡಿ. ಅಯ್ಯೋ ಹಾಕ್ಲೆ, ನನಗೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು. ಒಂದಿನ ಬಿಡುವಿಲ್ದಂಗೆ ಹೋಯ್ತಿದೆ. ಹೆಂಗೋರು ಹೋಗಿದ್ಕೆ ರಜೆ ಸಿಕ್ತು ಹಾಕು. ಆಯ್ತು ಬಿಡಿ. ಅಡ್ಗೆ ಏನು ಮಾಡನೆ? ಒತ್ತರದೇ ಇಲ್ವಾ? ಇಲ್ಲ, ಖಾಲಿ ಆಯ್ತು. ಬಾತ್ನಂಗೆ ಮಾಡಿದೆ. ಇವತ್ತು ವಾರ ಅಲ್ವಾ, ಕಾರ್ತಿಕ ಸೋಮವಾರ ವಾರ ಮಾಡ್ಬೇಕಲ್ಲ, ಅದಕ್ಕೆ ಹಂಗೆ ಮಾಡ್ಬಿಟ್ಟು ಎಲ್ಲ ಮನೆಗಿನ ಎಲ್ಲ ಒರ್ಸಾಯ್ತು. ಹೋಗಿ ನೀರು ಕಾದವೆ ಸ್ನಾನ ಮಾಡೋಗಿ. ಹ್ಞೂ ಮಾಡ್ತೀನಿ ಅಕ್ಕ, ಮಾಡೋಗಿ ನೀವರ್ವೆ. ಏನು ಕಾದಿ ನೀರು ಮಳ್ತಾ ಕೂತವೆ. ರಾಜು ಉಯ್ಕೋ ಹೋದ, ನಾನು ಉಯ್ಕಂಡೆ. ನೀವು ಉಯ್ಕೋಗಿ ದೀಪಕ ಸರಿ. ಹ್ಞೂ ಉಯ್ಕತೀನಿ ತಾಡು. ಮಗ ಎಲ್ಲ ಪಿಂಕಿ ಅವಳು ಎಲ್ಲೋ ಆಟ ಆಡ್ಕೊತಿರ್ಬೇಕು. ಇವತ್ತು ಸ್ಕೂಲ್ ರಜಾ ಅಲ್ವಾ, ಕನಕ ಜಯಂತಿ ಅಂತ, ಇಲ್ಲೇ ಆಚೆಲ್ಲ ಆಡ್ತಿದ್ದಾಳೇನೋ. ಹ್ಞೂ ಸರಿ ಬಿಡು ಆಯ್ತು. ರಾಜಂಗೆ ಅಂಗಡಿಲಿ ವ್ಯಾಪಾರ ಚೆನ್ನಾಗಿ ನಡೀತದಂತ? ಹ್ಞೂ ಚೆನ್ನಾಗಿ ನಡೀತದೆ. ದುಡ್ಡೆಲ್ಲ ನಿನ್ ಕೈಲಿ ತಂದು ಕೊಡ್ತಿದಾನ? ಹ್ಞೂ ಡೈಲಿ ನನ್ನ ಕೈಲೇ ಕೊಡೋದು. ನಾನೇ ಬೀರಲ್ಲೇ ಮಡಿಕತ್ತೀನಿ, ಬೀಗ ಹಾಕ್ತೀನಲ್ಲ. ಹ್ಞೂ ಜೋಪಾನಾಗ ಮಡಿಕೋ, ಆತಾಗಿತ್ತ ಖರ್ಚು ಮಾಡಬೇಡಿ ಸುಮ್ಮನೆ, ಅದಕ್ಕೂ ಖರ್ಚು ಮಾಡಬೇಡಿ. ನಾನು ಕೆಲ್ಸಕ್ಕೆ ಹೋಯ್ದಾಯ್ತಾ ಮನೆ ಕಡೆನೇ ನೋಡಿಲ್ಲ. ಇವತ್ತು ಹೋಗಿದ್ದು ಬರೋದ ಹೆಂಗೆ ಕೆಲಸ ಮಾಡ್ತಿದಾರೆ ನೋಡೋದು ನಡಿ. ಹ್ಞೂ ನಾವು ಹೆಂಗೆ ಹೇಳಿವಿ ಹೆಂಗೆ ಕಟ್ತಾವ್ರೆ. ನಾನು 1 ಲಕ್ಷ ಕೇಳಿನಿ, ಯಾರನ್ನೋ ಇಬ್ರು ಕೇಳೀನಿ, 50-50 ಸಾವಿರವ ಕೊಡ್ತೀನಿ ಅಂದವ್ರೆ. ಬಡ್ಡಿ ಸಾಲ ಕಣವ ಅದುವೆ. ಅಯ್ಯೋ ಬುಡಿ, ಅದು ಯಾಕೆ ಬಡ್ಡಿ ಸಾಲ? ಇನ್ನೇನು ಮಾಡೋಕ್ಕದು? ರಾಜ ಎತ್ಕೊಡವ ಎತ್ಕೊಡವ ಎಲ್ಲ ಈಸ್ಕೊಡವ ಅಂತಾನೆ. ಬಡ್ಡಿ ಸಾಲ ಆದ್ರೂ ಈಸ್ಕೊಡವ ಅಂತಾನೆ. ಈಸ್ಕೊಡ್ತೀನಿ ಅವನೇ ತಾನೇ ಕಟ್ಟೋದು ಬಡ್ಡಿಯ. ಮನೆ ಕೆಲಸ ಜಲ್ದಿ ಮುಗಿಸ್ಬೇಕು, ಈಸ್ಕೊಡವ ಅಂತಾನೆ. ಅದಕ್ಕೆ ಕೇಳಿ ಕೊಡ್ತೀನಿ ಅಂದವ್ರೆ, ನೋಡಬೇಕು ಇನ್ನೊಂದು ವಾರ. ಬೇಗ ಬೇಗ ಮನೆ ಕೆಲಸ ಮುಗಿಸಿ, ಅಲ್ಲಿ ಇಲ್ಲಿ ದುಡ್ಡು ಕಿತ್ತಿ ಇನ್ನೇನು ಮಾಡೋದು? ಹ್ಞೂ ಹಂಗೆ ಮಾಡ್ಬೇಕು ಅನ್ಕೊಂಡಿದ್ದೆ ನಾವೇ. ಹ್ಞೂ ನಮ್ಮ ರೋಜಕ್ಕ 1 ಲಕ್ಷ ಕೊಟ್ಲು, ನಮ್ಮ ಪೂಜೆ 1 ಲಕ್ಷ ಕೊಟ್ಲು, ಇನ್ನು ಮಾಮೂಲಿ ಅಂಗಡಿ ದುಡ್ಡು ಎಲ್ಲನೂ ಸೇರಿಸಿ ಮಾಡ್ತಾವ್ರೆ. ಹೆಂಗೋ ನನ್ನ ತಮ್ಮ ಒಳ್ಳೆ ಮನೆ ಕಟ್ತಾವನೆಲ್ಲ, ಖುಷಿ ಆಯ್ತದೆ. ಒಳ್ಳೆ ಬುದ್ಧಿ ಕಲ್ಸ್ಕೊಂಡು ಮಾಡ್ಕೊ ಹೋಯ್ತಾನೆ. ನಿನ್ ಗಂಡಂದೇನೆ ಸದ್ಯ ಇಲ್ಲ, ಸಾತ್ಕೀತ್ ಹೋಗಿದ್ದಾನೆ ಏನೋಕಂತ ಹಾಕು. 15 ದಿನಕ್ಕೊಂದ್ಸತಿ ತಿಂಗ್ಳಿಗೊಂದ್ಸತಿ ಕುಡ್ಕೊಂಡಾರ ಬತ್ತಿದ. ತಿರ್ಗೆ ನೋಡ್ದಲ್ಲ ಈ ಕಡೆಗೆ ಯಾವ್ದಾರು ಇನ್ನೊಂದು ಮದ್ವೆಗಿದ್ವೆ ಆಗ್ಬಿಟ್ನ ಹೆಂಗ್ನೆ? ಅಸ್ ದೇವ್ರೆ, ಅವ್ನ ಮಕ್ಕಕ್ಕೆ ಇನ್ನೊಂದು ಮದ್ವೆ ಬೇರೆ ಕೇಡು. ನನ್ನೇ ಆಲ್ಸಕ್ಕಾಗ್ನಿಲ್ಲ, ಕುಡ್ಕೊಂಡು ಬಿದ್ದಿರ್ತಾನೆ. ಅದು ಯಾವ ಗತ್ ಕೆಟ್ಟೋಳು ಬಂದಳು ಹಾಕು, ಕುಡ್ಕ ಕುಡ್ಕ ಅದು ಎಲ್ಲಿ ಬಿದ್ದಿದ್ದಾನು. ಅಲ್ಲ ನಾವು ಇವತ್ತು ಸರಿ ಐತಾನೆ ನಾಳೆಗೆ ಸರಿ ಐತಾನೆ ಅಂದರೆ ಇವ್ನು ದಿವಸ ದಿವಸ ಹೆಚ್ಚು ಮಾಡ್ತಾನೆ ಅವನೇ. ಹೆಂಗಾರು ಮಾಡ್ಕೊಳ್ಳ ಹಾಕವ. ಹೆಂಗೋ ರಾಜ ಮನೆ ಕಟ್ತಾವನೆ, ಅವರಲ್ಲಿ ಇದ್ಕೋತಾರೆ. ನಾನು ನೀನು ಮಗ ಬೇಕಾದ್ರೆ ಇಲ್ಲೇ ಇರೋಕಾಯ್ತದೆ, ನನಗೇನು ಚಿಂತೆ ಇಲ್ಲ. ಯಾಕೆ ಹಂಗಂತೀರಿ? ಇಲ್ಲಿ ಯಾಕಿರ್ತೀರಿ ನೀವು? ಬನ್ನಿ ಹೊಸ ಮನೆಗೆ. ಎಲ್ಲರೂ ಅಲ್ಲೇ ಇರೋದು, ಇಲ್ಲೊಬ್ರು ಅಲ್ಲೊಬ್ರು ಯಾಕೆ? ಎಲ್ಲರೂ ಒಟ್ಟಿಗೆ ಇರಕಾಯ್ತ, ಸುಮ್ಮನಿರಿ. ಹ್ಞೂ ನೋಡಕ್ಕಾಯ್ತದ ಬವ್ವ. ನಿಮ್ಮ ರೋಜಕ್ಕ ಬಸ್ಸಿ ಅಂತಿದ್ದಲ್ಲ, ಎಷ್ಟು ತಿಂಗಳು? ಹ್ಞೂ 1.5 ತಿಂಗಳಂತೆ ಆತೆ. 1.5 ತಿಂಗಳ ಹೆಂಗ ಒಳ್ಳೇದಾಗ್ಲಿ. ನಿಮ್ಮ ಅಕ್ಕ ಎರಡನೇ ಮದುವೆ ಆದ್ರೂ ಜಲ್ದಿ ಮಕ್ಳಾಯ್ತಾವೆ. ಮೊದ್ಲು ಹಂಗೆ 3 ತಿಂಗಳಿಗೆ ಆಗ್ಬಿಟ್ಟಿದ್ಲಲ್ವಾ? ಅಯ್ಯೋ ಬಿಡಿ, ಹೆಂಗೋ ಆಗ್ಲಿ. ಹಿರಿ ಹೆಂಡತಿ ಮಗನೂ ಅದೇ ಅಲ್ವಾ? ಹ್ಞೂ ಅದೇ ಹೆಣ್ಮಗ. ಹೆಂಗೋ ನಿಮ್ಮ ಅಕ್ಕಂಗೆ ಚೆನ್ನಾಗಿ ನೋಡ್ಕೋನು. ಅಯ್ಯೋ ಅತ್ತೆ, ಅವಳಿಗೆ ನೋಡ್ಕೊಳ್ಳೋದು ಹೇಳ್ಕೊಡ್ಬೇಕಾ? ಅವಳಿಗೆ ಗೊತ್ತು ಹೆಂಗೆ ನೋಡ್ಕೋಬೇಕು ಅಂತ ಮಕ್ಕಳ, ನೀವು ಸುಮ್ಮನಿರಿ. ಏನೋ ಹೇಳ್ದಕ್ಕಲ್ಲೇ, ನಿಮ್ಮ ಅಕ್ಕಂಗೆ ಆಯ್ತವೆ, ನಿನಗೆ ಆಗಿಲ್ವಲ್ಲ ಇನ್ನೂ 2 ವರ್ಷ ಆದ್ರೂ. ಅಯ್ಯೋ ನಿಧಾನಕ್ಕೆ ಆಯ್ತದ ಹಾಕಿ, ಏನು ಅರ್ಜೆಂಟು? ಮಾತು ಗೀತ ತಕತಿದಿ ಹೆಂಗೆ? ಅಯ್ಯೋ ನಾನೇ ತಗೊಳನೇ ಇಲ್ಲ, ತಕಬೇಡ ಹಂಗೆಲ್ಲವ. ಆದ್ರೆ ಆಗ್ಲಿ ಬಿಡು, ಇನ್ನೂ ಆಗಿಲ್ವಲ್ಲ ಆಸ್ಪತ್ರೆಗಾರ ತೋರಿಸುವೆ. ಅಯ್ಯೋ ಅತ್ತೆ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ನಾವೇ ಈಗಲೇ ಬೇಡ ಅನ್ಕೊಂಡು ವೀಕನ್ ಸುಮ್ಮನಿರಿ. ಮೊದಲು ಮನೆಗಿನೆಲ್ಲ ಕಟ್ಟಾಗ್ಲಿ, ಆಮೇಲೆ ಇದು ಬೇರೆ ಖರ್ಚಾಯ್ತದೆ. ಅಯ್ಯೋ ಹಂಗ ಅನ್ಕೊಂಡ್ರೆ ಅದ ನೀನು ಹೇಳ್ದಂಗೆ ಅದೇ ಅಲ್ಲವ, ಅದು ಯಾವಾಗ ಆಗ್ಬೇಕು ಆಗ್ಲೇ ಆಗೋದು. ಸರಿ ಬನ್ನಿ ಮನೆ ನೋಡ್ಕೊ ಬರೋದ. ಕೆಲಸ ಮಾಡ್ತಿದ್ದಾರೆ ಇವತ್ತುವೇ?
ಹ್ಞೂ ಮಾಡ್ತಾವ್ರೆ. ನಡಿ, ನೋಡ್ಕೊ ಬರದ ನಾವು ಹೋಗ್ಯಲ್ಲ. ಬಂದಿ ಸಾವಿತ್ರಿ, ಬಾ ಬನ್ನಿ ಇರಿಕೊಂಡು ದೀಪ ಹಚ್ಚಿದ್ರೆ ಆಯ್ತು. ಹ್ಞೂ ನಡಿಯವ ಆಯ್ತು. ಓಹೋ, ಅಲ್ಲೇ ಅರ್ಧ ಕೆಲಸ ಆಗಿ ಹೋಗೋದಲ್ಲ. ಹ್ಞೂ ಅತ್ತೆ, ನಂದೇ ಪ್ಲಾನಿಂಗು ಚೆನ್ನಾಗಿ ಕಟ್ತಿದಾರ ಮನೆಯ. ನಾನೇ ಹಿಂಗಿಂಗೆ ಇರಬೇಕು ಹಿಂಗಿಂಗೆ ಇರಬೇಕು ಅಂತ ಹೇಳಿ ಮಾಡಿಸ್ಕೊತಾನೆ. ಹೆಂಗೋವ ನೀವು ತಾನೇ ಇರೋರು, ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡಿಸ್ಕೊಳ್ಳಿ. ಇರೋನೊಬ್ಬ ಮಗಂಗೆ ನಾನು ಏನು ಮಾಡೋಕ್ಕಾಗ್ನಿಲ್ಲ. ಹೆಂಗೋ ಅವನೇ ಜಾಗ ತಗೊಂಡು ಮನೆ ಕಟ್ಕೋತಾನೆ. ನಾನು ಅಲ್ಲಿ ಇಲ್ಲಿ ಸಾಲ ಇಸ್ಕೊಟ್ಬಿಟ್ಟು ನಾನೇ ತೀರ್ಸ್ಕೊಡ್ತೀನಿ ಬಿಡು. ಇನ್ನೇನು ಮಾಡೋಕ್ಕದ್ದು ಮಗನ್ಗೆ ಅಂತ. ಗದ್ದೆ ಹೊಲ ಅಂತ ಏನೂ ಇಲ್ಲ. ನಾನು ಒಬ್ಳೆಯ ಏನು ಮಾಡೋಕ್ಕಾಯ್ಕಿಲ್ಲ ನನ್ನ ಮಗನ್ಗೆ. ಹೆಂಗೋ ಅವನೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಮಾಡ್ಕೊ ಹೋಯ್ತಾವನೆ. ಅವ್ರ ಅಪ್ಪನಂಗೆ ಆಗ್ನಿಲ್ಲ ಸದ್ಯ. ಚೆನ್ನಾಗ ಅದೇ ಮನೆ ಚೆನ್ನಾಗಿ ಕಟ್ತಾವ್ರೆ. ಅಲ್ಲಿ ಇಲ್ಲಿ ದುಡ್ಡು ಕಿತ್ತಿ ಗಿಲವನು ಮಾಡಿಸ್ಬಿಡ್ಬೇಕಲ್ವಾ? ಮತ್ತೆ ನಾವು ಅಷ್ಟೇ ಅಲ್ಲಿ ಇಲ್ಲಿ ದುಡ್ಡು ಕೇಳ್ತಾವಿ. ಅಂಗಡಿಲಿ ಒಂದ್ ದಿನಕ್ಕೆ 10,000 ಗಂಟೆನೂ ವ್ಯಾಪಾರ ಆಯ್ತದೆ. ಇನ್ನು ಬೇರೆ ಕಡೆ ಅಲ್ಲಿ ಇಲ್ಲಿ ಸಾಲ ಕೇಳಿವಿ, ಕೊಟ್ರೆ ತಂಗ ಮಾಡ್ಬಿಡ್ಬೇಕು. ಸಾಲ ನಿಧಾನ ತೀರ್ಸ್ಕೊಳಕಾಯ್ತದೆ ಅನ್ಬಿಟ್ಟು ಅಲ್ವಾತೆ? ಹ್ಞೂ ಕೇಳಬೇಕಾದ್ರೆ ಸಾಲವ. ನಾನು ಕೆಲ್ಸಕ್ಕೆ ಹೋಯ್ತೀನಿ, ಆದಷ್ಟು ನಾನು ತೀರ್ಸ್ಕೊಡ್ತೀನಿ. ಹೆಂಗೋ ಮಾಡ್ಕೊಳಕಾಯ್ತದೆ ಮನೆ ಒಂದು ಮಾಡ್ಕೊಳ್ಳೋದ. ನನಗೂ ಒಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಆಸೆ ಇತ್ತು ಕಣವ. ಆದ್ರೆ ಏನು ಮಾಡಿ, ನಾನು ಒಬ್ಳಿಗೆ ಮಕ್ಳಿಗೆ ಸಾಕಿ ಬರೀ ಮನೆಗೆ ಮಾಡೋದೇ ಆಯ್ತಿತ್ತು. ಎಲ್ಲವೂ ಮನೆ ಕಟ್ಟಕ್ಕಾದದು ಆಯ್ಕಿಲ್ಲ. ಹಿಂಗೋ ಇರೋದ್ರಲ್ಲಿ ಮಾಡ್ಕೋಗದಂತ ಅದ್ರ ಆಸೆನೇ ಬಿಟ್ಬಿಟ್ಟೆ. ಆಮೇಲೆ ಹಳೆ ಮನೆ ಅಲ್ವೇ ಹೆಂಗುವೆ, ಇನ್ನು ಕಲ್ನಂಗದೆ, ಉಣ್ಸಕ್ಕೂ ಮನ್ಸು ಬರಕಿಲ್ಲ. ಹಿರಿಯರೆಲ್ಲ ಬಾಳಿರೋ ಮನೆ ಯಾಕೆ ಹೊಡಿಬೇಕು? ಅದು ಅಲ್ಲದೆ ನಂಗೆ ಕಟ್ಟಕ್ಕಾದ್ದಂತ ಸುಮ್ಮನೆ ಅದೇ. ಹೆಂಗೋ ನನ್ನ ಮಗನಾರು ಕಟ್ತಾನಲ್ಲ, ಖುಷಿ ಆಯ್ತದೆ. ಹ್ಞೂ ಅದೇ ನಮಗೂ ಭಾರಿ ಖುಷಿ. ನಾವು ಇಷ್ಟು ಚೆನ್ನಾಗಿ ಮನೆ ಕಟ್ತೀವಿ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಹೆಂಗೋ ಆ ದೇವರು ಎಲ್ಲನೂ ಒದಗಿಸ್ಕೊಡ್ತಾನೆ. ಕೊಡೋ ದೇವ್ರು ಹೆಂಗೆ ಇದ್ರು ಕೊಟ್ಟೆ ಕೊಡ್ತಾನೆ ಬಾ. ಇನ್ನು ಎಷ್ಟಿದೆ ಕೆಲಸ? ಗಿಲಾವ್ ಮಾಡಿಸ್ಬೇಕು ಇನ್ನು, ಅದು ಇದು ಕೆಲಸ ಅದೇ ಸುಮಾರು ಅದೇ. ಈಗ ಗಿಲಾವ್ ನಿಧಾನಕ್ಕೆ ಮಾಡಿಸ್ಕೊಂಡ್ರಾಯ್ತು. ಅಯ್ಯ ಹೆಂಗೋ ಆದಾಗ ಮಾಡ್ಸದ ಬಿಡಿ. ಹೆಂಗಿದ್ರು ಅಲ್ಲಿ ಇರಕ್ ಮನೆ ಅದಲ್ಲ. ಮನೆ ಪೂರ್ತಿ ಮಾಡೋ ಗಂಟೆ ಮನೆಗೆ ಬರೀಕಿಲ್ಲ. ಎಲ್ಲನೂ ಕಂಪ್ಲೀಟ್ ಮಾಡಿ ಗೃಹ ಪ್ರವೇಶ ಮಾಡಿ ಆಮೇಲೆ ಇಲ್ಲಿಗೆ ಬರೋದು. ಎಲ್ಲರೂ ಇಲ್ಲಿಗೆ ಬಂದ್ಬಿಡದ, ನೋಡಕ್ಕಾಯ್ತದ ಬಿಡು. ಸರಿ ಬಾ ಮನೆಗೆ ಹೋಗದ ಅಂತ. ನಿಮ್ಮ ಅವ್ವ ಬಿದ್ಬಿಟ್ಟು ಕಾಲೇಟ್ ಮಾಡ್ಕೊಳದೆ ಅಂತಿದ್ದಲ್ಲ, ಸರಿ ಹೋಗಿದ್ದದ? ಹ್ಞೂ ಹುಷಾರಾಗದೆ ಈಗ ಏನೂ ಇಲ್ಲ ಕಣತೆ. ನಾಳೆ ರೋಜಕ್ಕವ್ರು ಊರಿಗೆ ಹೋಯ್ತೀನಿ ಅಂತಿದ್ರು, ಹೋಗಿರ್ಬೇಕು ಇವತ್ತು. ಆ ನಿಮ್ಮ ರೋಜಕ್ಕವರು ಅನುಕೂಲ ಆಗವ್ರೆ ಅಲ್ವಾ? ಹ್ಞೂ ಅನುಕೂಲ ಆಗವ್ರೆ ಅವ್ರಿಗೇನು. ಎಲ್ಲ ಚೆನ್ನಾಗದೆ, ಗದ್ದೆ ತೋಟ ಹೊಲ ಟ್ಯಾಕ್ಟ್ರು ಮನೆ ಹೊಸ ದನ ಕರ ಆಡು ಎಮ್ಮೆ ಎಲ್ಲ ಬೇಕನತೆ. ಹೆಂಗೋ ಬಿಡು, ಸೇರ್ತಾ ಸೇರ್ತಾ ಒಳ್ಳೆ ಕಡೆಗೆ ಸೇರ್ಕೊಂಡ್ಲು ನಿಮ್ಮ ಅಕ್ಕ. ಇನ್ನು ನಿಮ್ಮ ಪೂಜಾನೂ ಅಷ್ಟೇ, ಅವಳು ಕೋಟ್ಯಾಧೀಶ್ವರ ಮನೆ ಸೊಸೆನೆಯ. ನೀನು ಹೆಂಗೆ ಬಡವ್ರ ಮನೆಗೆ ಆಗಿರೋದು? ಅಯ್ಯೋ ಬಿಡಿ, ಏನು ಮಾಡೋಕ್ಕದ್ದು, ಹಣೆ ಬರ ಅಲ್ವಾ? ಈಗ ನಾವು ಒಂದು ಮನೆ ಕಟ್ಕೊಬಿಟ್ರೆ ಸಾಕು ನನಗೆ. ಎಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋದು ಸಂಪಾದನೆ ಮಾಡಿ. ನೀನು ಮಾಡೋಕ್ಕಾಗದು? ನಮ್ಮ ಪೂಜಾಕನಿಂದನೇ ಮತ್ತೆ ನಾವು ಮನೆ ಕಟ್ಟಕ್ಕಾಯ್ತಿರೋದು. ನಮ್ಮ ಭಾವ ಆಗ 4 ಲಕ್ಷ ಇಸ್ಕೊಳ್ಳಿಲ್ಲ ಜಾಗ ತಕೊಂಡು. ಇದು ಅವಳು ಮನೆ ಕಟ್ಟಕ್ಕೆ ನಮ್ಮ ಭಾವ ಕಣ್ಣಂಗೋಸಿ ದುಡ್ಡು ಕೊಟ್ಲು, ನಮ್ಮ ಭಾವಸಿ ಕೊಡ್ತು. ಹೆಂಗೋ ಅವ್ರ ಅನುಕೂಲ ಆಗಿರೋದಕ್ಕೆ ನನಗೆ ಮಾಡ್ತಾವ್ರೆ. ಹೆಂಗೋ ನಾನು ಸಾಯದ್ರಲ್ಲಿ ಈ ಮನೆ ಆಗ್ಬಿಟ್ಟು ಈ ಮನೇಲಿ ಇದ್ಬಿಟ್ರೆ ಸಾಕು ದಿನ. ಅಯ್ಯೋ ಯಾಕಂಗಂದಿರಿ, ನಡೀರಿ ಅತ್ತೆ. ನೀವು 100 ವರ್ಷ ಇರ್ತೀರಿ ಕಂತೆ. <laughs> 100 ವರ್ಷನೇಯಾ? ಅಂಕಂದ್ ನಡೀರಿ, 100 ವರ್ಷನೇ ಇರ್ತೀರಿ ಆಯಸದಕ್ಕಂತೆ ನಿಮಗೆ. ಈ ಮನೇಲೇ ಇರೋರಂತೆ ಆರಾಮಾಗಿ. ನಿಂದೇ ಪ್ಲ್ಯಾನ್ ರಾಣಿ ಇದೆಲ್ಲ. ಉಂಕನಕ ನನ್ಗೆ ಹಿಂಗೆ ಇರಬೇಕು ಅಂತ ಆಸೆ ಇತ್ತು. ಎಷ್ಟಾರು ಕಷ್ಟ ಆಗಲಿ, ಅದು ಎಷ್ಟು ದಿನನಾರು ಆಗಲಿ, ನನ್ಗೆ ಇಷ್ಟ ಬಂದಂಗೆ ಮಾಡ್ಕೋಬೇಕು ಅಂತ ಹಂಗೆ ಕಟ್ಸ್ತಾವಿ. ಹೆಂಗೋಬ ನೀನು ಬುದ್ಧಿವಂತೆ, ನಮ್ಮ ರಾಜನು ಬುದ್ಧಿವಂತ, ಇಬ್ರು ಸೇರ್ಕೊಂಡು ಚೆನ್ನಾಗಿ ಬದುಕಿ. ಅದೇ ಅಲ್ವಾ ನಮಗೂ ಬೇಕಾಗಿರೋದು. ಎಲ್ಲರೂ ಆಡ್ಕೊತಿದ್ರು ಕಣವ. ನಮ್ಗೊಂದು ಕಾಲದಲ್ಲಿ ತಿನ್ನಕ್ಕೂ ಇಟ್ಟಿದ್ದಿತ್ತಿಲ್ಲ. ನನ್ನ ಮಗ ಇಷ್ಟಪ್ಪ ಮನೆ ಕಟ್ತಾವನೆಲ್ಲ, ಅದೇ ಭಾರಿ ಖುಷಿ ನನಗೆ. ಬನ್ನಿ ಅತ್ತೆ, ನಾವೇ ಯಾರಿಗೇನು ಕಮ್ಮಿ? ಯಾಕೆ ಯಾರು ಆಡ್ಕೊಬಿಟ್ಟಾರು? ಎಲ್ಲರ ಸಮ ನಾವು ಬದುಕ್ತೀವಂತೆ. ಇವತ್ತಿದ್ದೋರೆ ನಾಳೆ ಕಿರಕಿಲ್ಲ. ಯಾಕೆ ಮೆರಿಬೇಕು? ಒಟ್ನಲ್ಲಿ ನಾವು ನಾಲ್ಕರಂತೆ ಚೆನ್ನಾಗಿ ಬದುಕಬೇಕು ಅಂತ ಆಸೆ. ಅದಕ್ಕೆ ತಕ್ಕಂತೆ ಕಷ್ಟಪಟ್ಟು ಬದುಕ್ತೀವಿ ಅಷ್ಟೇ. ಹೆಂಗೋ ಚೆನ್ನಾಗಿದ್ರೆ ಸಾಕು. ಸರಿ ಬಾ ಹೋಗದ. ಒಂದ್ ರಾಜ ಅಲ್ಲಿ ಅಂಗಡಿ ನೋಡ್ಕೋಬೇಕು. ಇಲ್ಲೇ ಇದ್ ನೋಡ್ಕೊಳ್ಳೋಣ ಹೆಂಗ್ ಕೆಲಸ ಮಾಡ್ತಾರೆ ಅಂತ. ಮಾಡ್ತಾರೆ ನಡೀರಿ, ಅವ್ರಿಗೆ ಗೊತ್ತಿಲ್ವಾ? ಸರಿ ಬಾ ಹೋಗದ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಇದೇ ನನ್ನ ಕನಸಿನ ಮನೆ. ಹೆಂಗಿದೆ? ನಂಗಂತೂ ತುಂಬಾ ಖುಷಿ ಆಗ್ತಿದೆ, ಇಷ್ಟು ಬೇಗ ಇಷ್ಟೆಲ್ಲ ಆಯ್ತಲ್ಲ ಅಂತ. ಇನ್ನೂ ಕೆಲಸ ಇದೆ, ಆದಷ್ಟು ಬೇಗ ಅದನ್ನು ಮುಗಿಸಿ ಹೊಸ ಮನೆಗೆ ಬರಬೇಕು. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಗೃಹ ಪ್ರವೇಶ ಮಾಡಿ ಮನೆಗೆ ಬರೋಂಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ.